ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೋಮವಾರದ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಮನೋಜು ರೋಹಿಣಿ ಹೊಸ ಕಾರ್ ತೊಗೊಂಡಿರ್ತಾರೆ. ಅದಕ್ಕೆ ಸೂರ್ಯ, ರವಿ ಮತ್ತು ಮನೋಜು ಪಾರ್ಟಿ ಮಾಡಬೇಕಂತ ಕುಡಿಯೋಕ್ಕೆ ಹೋಗ್ತಾರೆ. ಈ ಕಡೆ ರೋಹಿಣಿ, ಶ್ರುತಿ, ಮೀನಾ ಮೂವರು ಮಾತಾಡ್ತಾ ಇರ್ತಾರೆ. ಅದಕ್ಕೆ ರೋಹಿಣಿ, ನಮ್ಮಿಬ್ರು ಗಂಡ ಸ್ವಲ್ಪ ಕುಡಿತಾರೆ, ಆದರೆ ಸೂರ್ಯಂದೇ ಇರೋದು. ಆಗ ಮೀನಾ, ಯಾಕೆ ರೋಹಿಣಿ ಹೀಗೆ ಮಾತಾಡ್ತೀರಾ? ಅದಕ್ಕೆ ರೋಹಿಣಿ, ಸುಮ್ಮನೆ ಕುಡಿ ಅಂತ ಹೇಳಿದರೆ ಅವರು ಮೊದಲೇ ಕುಡಿಯೋದು ಜಾಸ್ತಿ, ಇವಾಗ ಕೇಳಬೇಕಾ? ನೋಡಿ ಬೇಕಾದರೆ ಅವರು ಕುಡ್ಕೊಂಡು ತೂರಾಡ್ಕೊಂಡು ಬರ್ತಾರೆ ಮನೆಗೆ, ಬೇಕಿದ್ರೆ ಚಾಲೆಂಜ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆಲ್ಲ ಹೇಳ್ಬಿಡಿ ರೋಹಿಣಿ, ನನ್ನ ಗಂಡ ಬದಲಾಗಿದ್ದಾನೆ. ಹೌದಾ, ಸರಿ, ಹಾಗಾದರೆ ಸ್ವಲ್ಪ ಹೊತ್ತು ಬಿಟ್ಟು ನೋಡೋಣ ಯಾರು ತೂರಾಡ್ಕೊಂಡು ಬರ್ತಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಮನೋಜ್ಗೆ ಬೇಡ ಬೇಡ ಅಂದರೂ ತುಂಬಾ ಕುಡಿದು ತೂರಾಡ್ತಾ ಇರ್ತಾನೆ. ಏನೋ ಮಾಡೋದು, ಇವ್ನು ನೋಡಿದರೆ ಸ್ವಲ್ಪ ಕುಡಿ ಅಂದರೆ ಜಾಸ್ತಿ ಕುಡಿದು ತೂರಾಡ್ತಾ ಇದ್ದಾನೆ. ಕೆಲ್ಸಕ್ಕೆ ಹೋಗಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋ ಜೋಶಲ್ಲಿ ಕುಡಿತಾ ಇದ್ದಾನೆ. ಇದನ್ನು ಅಪ್ಪ ಅಮ್ಮ ನೋಡಿದರೆ ಮುಗೀತು ಕತೆ, ಏನಾಗುತ್ತೋ ಏನೋ ಅಂತ ರವಿ ಹೇಳ್ತಾನೆ. ಬಾರೋ ಕರ್ಕೊಂಡು ಹೋಗೋಣ, ಯಾರಾದರೂ ನೋಡೋಕ್ಕೂ ಮುಂಚೆ ಅಂತ ಸೂರ್ಯ ಕರ್ಕೊಂಡು ಹೋಗ್ತಾ ಇರ್ತಾರೆ. ಏ ಬಿಡ್ರೋ, ನಾನೇ ಬರ್ತೀನಿ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಅದಕ್ಕೆ ಸಮಯ ಕೆಳಗಡೆ ಬರ್ತಾರೆ. ಆಗ ಮೀನಾ, ಶ್ರುತಿ, ರೋಹಿಣಿ ಎಲ್ಲರೂ ನೋಡಿ ಮನೋಜ್ ತೂರಾಡ್ಕೊಂಡಿರೋದನ್ನ ನೋಡಿ ಶಾಕ್ ಆಗ್ತಾರೆ. ಇದೇನಿದು ಈ ಅವಸ್ಥೆಯಲ್ಲಿ ಬಂದಿದ್ದೀರಾ, ಏನು ಮಾಡಿದ್ರಿ ಇವರಿಗೆ, ಚೆನ್ನಾಗಿ ಕುಡಿಸ್ಬಿಟ್ರಾ ನಾ ಏನು ಸೂರ್ಯ ಅಷ್ಟು ಗೊತ್ತಾಗಲ್ವಾ ನಿಮಗೆ ಅಂತ ರೋಹಿಣಿ ಹೇಳ್ತಾಳೆ. ಏ ಪೌಡ್ರಮ್ಮ, ಯಾರಿಗೆ ಏನು ಮಾತಾಡ್ತಾ ಇದೀಯಾ? ಬೇಡ ಬೇಡ ಅಂತ ಹೇಳಿದರು ಪಾರ್ಟಿ ಅಂತ ಹೇಳ್ಕೊಂಡು ಇವನು ಕುಡ್ದಿದ್ದು, ಬಿಸ್ನೆಸ್ ಶುರು ಮಾಡಬೇಕು ಅನ್ನೋ ಖುಷೀಲಿ ಇವನು ಕುಡ್ದಿದ್ದು, ನಾನು ಕುಡಿಸಿಲ್ಲ, ನಾನು ಕುಡ್ದೂ ಇಲ್ಲ ಅಂತ ಸೂರ್ಯ ಹೇಳ್ತಾ. ಏನು ರೋಹಿಣಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನೋ ಚಾಲೆಂಜ್ ಮಾಡಿದ್ರಿ ನನ್ನ ಗಂಡ ಸೂರ್ಯ ದೊಡ್ಡ ಕುಡುಕ ಕುಡ್ಕೊಂಡು ಬರ್ತಾರೆ ಅಂತ. ನನ್ನ ಗಂಡ ನೋಡಿ ಕರೆಕ್ಟಾಗೇ ನಿಂತಿದ್ದಾರೆ, ಇಲ್ಲಿ ನೋಡಿದರೆ ನಿಮ್ಮ ಗಂಡ ಈ ಥರ ತೂರಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಉಲ್ಟಾ ಆಗೋಯ್ತಲ್ವಾ? ರೋಹಿಣಿ ಹುಷಾರಾಗಿ ಕರ್ಕೊಂಡು ಹೋಗಿ, ಆಮೇಲೆ ಬಿದ್ದರೆ ಕಷ್ಟ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ ನಗುತ್ತಾ. ಅದಕ್ಕೆ ಹೇಳೋದು ಯಾರ ಬಗ್ಗೆನೂ ಏನೂ ಮಾತಾಡಬಾರ್ದು ಅಂತ. ರೋಹಿಣಿ ನೋಡಿ ನಿಮ್ಮ ಗಂಡನೇ ಯಾವ ಪರಿಸ್ಥಿತಿಲಿ ಬಂದಿದೆ. ಆಮೇಲೆ ಸೂರ್ಯ ಬಾಡಿಗೆಗೆ ಹೋಗ್ತಾನೆ. ಆಗ ಹೋಮ್ ಅಪ್ಲಯನ್ಸ್ ಅಂತ ಸ್ವಲ್ಪ ಸೂರ್ಯಂಗೆ ಸಿಗ್ತಾರೆ. ಹಾಗೆ ಮಾತಾಡಿಸುವಾಗ, ಅಣ್ಣ ನೀವು ಊರು ಬಿಟ್ಟು ಹೋಗ್ತಿದ್ದೀರಾ, ಈ ಅಂಗಡಿ ಮಾರ್ತಿದ್ದೀರಾ ಅಂತ ವಿಚಾರಿಸ್ತಾ ಇರ್ತಾನೆ. ಹೌದಪ್ಪ, ಈ ಅಂಗಡಿನ ಮಾರ್ಬಿಡ್ತಿದ್ದೀನಿ, ಯಾಕಂದರೆ ನನಗೆ ನೋಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಸೂರ್ಯ ಯೋಚನೆ ಮಾಡ್ತಾನೆ. ಆಗ ಮನೋಜು ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತ ಹೇಳಿದ್ನಲ್ಲ, ಈ ಅಂಗಡಿ ತೋರಿಸಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಮನೆಗೆ ಬಂದು ಎಲ್ಲರನ್ನೂ ಕರೀತಾನೆ. ಒಂದು ಒಳ್ಳೆ ವಿಷಯ ತಂದಿದ್ದೀನಿ ಅಂತ ಎಲ್ಲರನ್ನೂ ಸೇರಿಸ್ತಾನೆ. ಮನೋಜು ಒಳ್ಳೆ ಬಿಸ್ನೆಸ್ ಶುರು ಮಾಡಬೇಕು ಅಂತ ಹೇಳಿದ್ನಲ್ಲ ಅದ್ರದ್ದು ಬಗ್ಗೆ ಅಂತ ಸೂರ್ಯ ಹೇಳ್ತಾನೆ. ಇವನೇ ಕಾರು ಓಡಿಸ್ತಿದ್ದಾನೆ, ಅದರಲ್ಲಿ ನನ್ನ ಮಗನಿಗೆ ಕೆಲಸಕ್ಕೆ ಐಡಿಯಾ ಕೊಡ್ತಾನಂತೆ ಅಂತ ಶಾಂತಿ ಹೇಳ್ತಾಳೆ. ಅಪ್ಪ ನಿಜಾನೇ ಹೇಳ್ತಿದ್ದೀನಿ, ನನಗೆ ಗೊತ್ತಿರೋರೊಬ್ಬರು ಇ ಎಮ್ ಐಲಿ fridge, washing machine, T V ಈ ಥರ ಎಲ್ಲ ಕೊಡ್ತಿದ್ದಾರೆ, ದೊಡ್ಡ ಶೋರೂಮ್ ಇದೆ, A C showroom, home appliances ಅಂಗಡಿ ಅಲ್ವಾ ಅದು ಅಂತ ರವಿ ಕೇಳ್ತಾನೆ. ಹೌದು ಕಣೋ, ಅದೇ ತುಂಬ ದೊಡ್ಡ ಅಂಗಡಿ. ಹೌದು ಕಣೋ, ತುಂಬ ದೊಡ್ಡ ಅಂಗಡಿ, ಒಳ್ಳೆ ವ್ಯಾಪಾರ ಆಗುತ್ತೆ, ಅದಕ್ಕೆ ನಿನಗೆ ಹೇಳ್ತಿದ್ದೀನಿ, ನೀನು ನೋಡ್ಕೊಳ್ಳೋದಾದರೆ ನೋಡ್ಕೋ, ಒಳ್ಳೆ ಬಿಸ್ನೆಸ್ ಆಗುತ್ತೆ, ಎಲ್ಲಿ ಒಳ್ಳೆ ಲಾಭ ಆಗುತ್ತೆ ಅಂತ. ಹೌದಲ್ಲ, ಯಾಕೆ ನೀನು ಈ ಕೆಲಸ ಮಾಡಬಾರ್ದು, ನಮ್ಮದೇ ಅನ್ನೋ ಒಂದು ದೊಡ್ಡ ಬಿಸ್ನೆಸ್ ಇರುತ್ತೆ, ನಾವು ಅದು ಇದು ತರಬೇಕು ಅನ್ನೋದಿರಲ್ಲ, ಎಲ್ಲ ಆ ಅಂಗಡಿಯಲ್ಲೇ ಇರುತ್ತೆ. ರೋಹಿಣಿ, ಶಾಂತಿ ಹಾಗೆ ನಾ ರಂಗನಾಥ್ ಹೇಳ್ತಾರೆ.
ಹಾಗಾದರೆ ಈ ಬಿಸ್ನೆಸ್ ಶುರು ಮಾಡೋಣ ಅಂತ ಸೂರ್ಯನ ಹತ್ರ ಮನೋಜ್ ಹೇಳ್ತಾನೆ. ಆ ಅಂಗಡಿ ಓನರು ಯಾರು ಅಂತ ಪರಿಚಯ ಮಾಡು, ನಾನು ಅವ್ರ ಹತ್ರ ಮಾತಾಡ್ತೀನಿ. ಮನೋಜ್, ನೀವು ಒಬ್ಬರೇ ಹೋಗಬೇಡಿ, ನಾನು ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ.